ಎಲ್ರು ನನ್ ನೋಡಿ ಫಿದಾ ಆಗಿ ಅವರು ನಿದ್ದೆ ಬಂದ್ರು. ಏ ಯಾಕ ನಾ ಚಂದ ಕಾಣತಿಲ್ಲ?
ಯಾರು?
ಏ ಚಂದ ಕಾಣತಿಲ್ಲ?
ಅವಿ ಇಲ್ಲ ಬಾ. ಈಗ ನೋಡ ಅಣ್ಣ, ಲಕ್ಷ್ಮೀ ಚಂದ ಕಾಣಕಣ್ಣ ಯಾರಂತೀರಿ? ಜೋರ ಚಪ್ಪಾಳಿ ಬರ್ಲಿ. ಅಯ್ಯೋ
ಏ ಹೊಡ್ರು ಯಾಕ ಅದಿರಿಲ್ಲ ಯಾರಾದ್ರು?
ಈಗ ನೋಡು ಅಣ್ಣ, ಮೈಲಾರಿ ಚಂದ ಅದ ನೋಡು.
ಸಾಕ್ ಸಾಕು, ಮೋಸ್ಟ್ಲಿ ನನಗೆ ಹೊಡಿಬೇಕಂತ ಮಾಡಿದ್ರು ಚಪ್ಪಾಳೆ.
ಹಾ
ಬಟ್ ಗಂಡ್ಮಕ್ಳು ಮಾನ ಮರ್ಯಾದೆ ಓದ್ತು ಅಂತಂದ್ಕೆ ಸುಮ್ ಗೊಪ್ಪೆ ಕುಂತಾರ ಅಷ್ಟೇ. ಹೌದಲ್ಲ? ಅದ ನಮ್ಮ ಲೇಡಿ ಟೈಗರ್ಸ್ ಒಂದ್ಸಲ ಜೋರಿಗೆ ಚಪ್ಪಾಳೆ ಕೊಡ್ಬೇಕು ಎಲ್ರು.
ಏನವು
ಏ ಲೇಡಿ ಟೈಗರ್ಸ್
ಟೈಗರ್ ಅಂದ್ರ ಇಲ್ಲಿ ಯಾಕದ?
ಹುಲಿ ಮತ್ತೆಲ್ಲಿರ್ಬೇಕು ನೀವು?
ಯಾವ್ದ್ರ ಕಾಡ್ನಾಗ ಇರ್ಬೇಕು.
ಮತ್ತೆ ನೀವೇನ ಬಿಲ್ಡಪ್ ಕೊಡ್ತೀರಿ, ನಾ ಟೈಗರ್ ಅದೀನಿ, ಸಿಂಹ ಅದೀನಿ ಅಂತ.
ಅಪ್ಪಿ ಇವು ಎಲ್ಲಿದ್ರು ಹುಲಿನ, ಕಾಡ್ನಾಗಿದ್ರು ಹುಲಿನ, ನಾಡ್ನಾಗಿದ್ರು ಹುಲಿ ಹುಲಿನ.
ಅಯ್ಯ ನಮಗ್ ಗೊತ್ತೈತಿ, ಮನೆ ಒಳಗ್ ಬಂದ್ರೆ ನೀವು ಏನ್ ಆಗ್ತಿರ್ಬೋದು ನಿಮಗ್ ಗೊತ್ತೈತಿ.
ಏನಾಗ್ತೀವಿ?
ಇಲ್ಲಿ ನಾ ಹೇಳ್ತೀವಿ ಹೌದಿಲ್ರಿ?
ಯಾವ ಹೇಳ್ದ?
ನಮ್ಮ ಹೆಣ್ಮಕ್ಳು ನಮ್ಮ ಹೆಣ್ಮಕ್ಳು ಒಂದ್ ಸ್ವಲ್ಪ ತೋರಿಸ್ರಿ, ಎಷ್ಟ್ ಜನ ಅದಾರ ಅಂತ ನಾವು ನೋಡ್ತೀವಿ ನಾವು.
ಏಯ್
ಹಾ ಫೋಕಸ್ ಕೊಡ್ರಿ, ಫೋಕಸ್.
ಅಲ್ಲಿ ಹೊಳ ಮುಳ ಹೋಗ್ಬೇಡ, ಕಮಿಟಿ ಅವ ಕಾಕ ನೋಡಲ್ಲಿ ಹಾಕುತ್ತಾನ.
ಯಾಕ? ಅಯ್ಯ ನೀವು ಮಾಡಿ ಕೂತಿದ್ರ ನೋಡೇ ಇಲ್ಲ. ನನಗೋಸ್ಕರ ಒಂದ್ಸಲ ಜೋರಿಗೆ ಚಪ್ಪಾಳೆ ಕೊಡು ನೋಡೋಣ.
ಯಾರು ಹೊಡಿಬೇಡ್ರಿ ಅಣ್ಣ.
ನಮ್ಮ ಅಣ್ಣಂದ್ರು ಎಲ್ರು ಜೋರಿಗೆ ಚಪ್ಪಾಳೆ ಕೊಡ್ಬೇಕು, ನಮ್ಮ ತಮ್ಮಂದ್ರು.
ಅಯ್ಯೋ ಅಣ್ಣ ತಮ್ಮ ಅಂದ್ರೆ ನೀ ಮತ್ತೆ ಹೊಡಿಯೋರ್ ಸತಿ ಕೊಟ್ಟಿರಲ್ಲ.
ಮತ್ತೇನ್ ಅನ್ಬೇಕು?
ಒಮ್ಮೆ ಅಂದ್ ನೋಡ, ನೀ ಎಟ್ ಬರಿಗೆ ನೀ ಎಟ್ ಬರಿಗೆಟ್ ಕುಂತೀವೋ
ಏ ಏನ್ ಬರ್ಬಿಟ್ರು? ಏನ್ ಅನ್ಬೇಕು? ಅಯ್ಯ ನಿಮ್ ಮಕ್ಳು ಅನ್ಬಿಡ್ರು, ನನ್ಗೆ ಗೊತ್ತು. ಆ ದೇವ್ರ ಕೊಟ್ಟ ಮಕ್ಳು ಅನ್ಬೇಕು.
ಅವಿ. ಒಮ್ಮೆ ಮಾಮ ಅಂದು ನೀ ಅರ್ಧ ಎಕರೆ ಅರಿಶಿನ ಹೊಲ ನಿಂದ.
ಹೌದಾ? ಆ ರಿಯಲಿ? ಹೌದಾ ಮಾವ?
ಅವಿ ವಿಚಾರ ಮಾಡ, ಅರ್ಧ ಎಕರೆ ಅಂದ್ರೆ ಇವನು ಊರಾಗ ಒಂದು ಹತ್ತು ಹದಿನೈದು ಎಕರೆ ನಿಂದ ಆಗ್ಬಿಡ್ತವಲ್ಲ.
ಹೌದಲ್ಲ? ಅವರು ಫೋಕಸ್ ಕೊಡಂದ್ರೆ ಕೊಡವಲ್ರ. ನಮ್ಮ ಮಾವ ನೋಡಿ ಚಂದ ಕ್ಯೂಟ್ ಕ್ಯೂಟ್ ಆಗಿ ನಾಗತ್ತ. ಇಲ್ಲಿ ಬಾಯಿಲಿ ನೋಡಿ ನೋಡಿ. ಮಾವ ಬಾಯ್ ಕ್ಯೂಟ್ ಆಗಿ ಕಾಣತ್ತಿ ನೀನು.
ಯಾರ
ಇಲ್ಲಿ ಕುಂತಾನಲ್ಲ, ಇಲ್ಲಿ ಇಲ್ಲಿ ಹಾಯ್ ಮಾಡು ನನಗ. ಹಾಯ್ ಹಾಯ್.
ಎದ್ ನಿಂದ್ರಣ್ಣ?
ಒಂಚೂರು ಎದ್ ನಿಂದ್ರು.
ಹಾ ಅವಿ ಸಾಕ್ ಕುಂದ್ರಣ್ಣ, ಮತ್ತೆ ಎದ್ದು ಬಂದು ಪಪ್ಪಿ ಕೊಟ್ಟು ಇಟ್ಟಾನ.
ಹಾ ಸಾಕು ಕೊಡು ಮಾವ. ಏ ಹಂಗೇನಿಲ್ಲ, ಅಕ್ಕ ಬಂದಾಳು, ಅಕ್ಕ ಬಂದಿಲ್ಲ.
ಇಲ್ಲ ಬಾ ಅವಿ, ಹಾಕಿಲ್ಲ ಬಾ ಊರಿಗೆ.
Okay, thank you. ಬರ್ಲಿ ಜೋರ ಚಪ್ಪಾಳೆ. ನಾವೇನೇ ಮಾಡಿದ್ರು ತಮಾಷೆಗಾಗಿ ಅಂತ ಹೇಳ್ತಾ ನಮ್ಮ ಚಪ್ಪಾಳೆ ಹಾಡ್ಸಿ.
Thank you. ಆ ಬರ್ಲಿ ಒಂದ್ಸಲ ಜೋರಾಗಿ ಚಪ್ಪಾಳೆ. ಏ ಕೊಡ್ರು, ಏನ್ ಬರಗಟ್ರ ನೀವು? ಯಾಕ ನಮ್ಮ ಹೆಣ್ಮಕ್ಳು ನಮ್ಗೆ ಸಪೋರ್ಟ್ ಕೊಡ್ತಾರ. ಒಂದ್ಸಲ ಜೋರಾಗಿ ನಮ್ಮ ಹೆಣ್ಮಕ್ಳು, ಇಲ್ಲಾಂದ್ರೆ ಮಾನವರು ತೆಗಿದಾರ ಅವರು. ಯಾಕಂದ್ರ ಅವರು ಲಾಸ್ಟ್ ಹಾಕ್ಯಾರ ನಮ್ಮ ಹೆಣ್ಮಕ್ಳು ತ್ಯಾಗಮಯಿ ಅಂದ್ರೆ ಇದಕ್ಕೆ ನೋಡು. ನಿಮಗೆಲ್ಲ ಮುಂದೆ ಬಿಟ್ಟು ನಮ್ಮ ಹೆಣ್ಮಕ್ಳೆಲ್ಲ ಹಿಂದೆ ಕುಂತಾರ.
ಈಗ ನೋಡ್ ನಾ ಹೇಳ್ತೀನಿ, ಬರ್ಲಿ ಹುಲಿಗಳ ದೋಸ್ತಿಗಳೇ.
ಹಾ ಹೇಳು. ಅಯ್ಯೋ ಅಮ್ಮ, ಯವ್ವ, ಆಯಿ.
ಯವ್ವ ಹತ್ತತ್ತು ರೂಪಾಯಿ ಕೊಡ್ರಿ ಒಳ್ಳೆ ಹೋಗ್ತಾಳ.
ಏ ಇಲ್ಲ, ನಾ ಹಂಗಂದಿಲ್ಲ.
ಮತ್ ನೀ ಏನ್ ಬಿಡ
ನಾನು ಪ್ರೀತಿಯಿಂದ ಅಕ್ಕ, ಅವ್ವ, ಚಿಕ್ಕವ್ವ ಅಂತ ಕರೆಯಕತ್ತೀನಿ.
ಒಮ್ಮೆ ಇಲ್ಲ ಅಂದ ನೋಡಿ, ನೀ ಊರ್ ಮುಟ್ಟತನ ಡ್ರಾಪ್ ಕೊಡ್ತಾರ.
ಅಯ್ಯೋ ಇವ್ರು ನಮ್ ತಮ್ಮಂದ್ರ ಅದಾರ, ಹೂ ಅಂದ್ರು ಹೂ ಅಂದ್ರು
ಏಯ್ ಏಯ್ ಅವಿ ಬಾ, ತಮ್ಮಂದ್ರಾಗಿದ್ರ ಅಲ್ಲಿ ಕುಂದಿರ್ತಿದ್ರು ಅವ್ರು, ಇಲ್ಲಿ ಯಾಕೆ ಬರ್ತಿದ್ರು?
ಅಂದ್ರ ಬಿಜಾಪುರದಿಂದ ಲಕ್ಷ್ಮಕ್ಕ ಬರ್ತಾಳೆ ಅಂತ ಹೇಳ್ಕೆ ಮುಂದೆ ಕುಂತಾರ.
ತಡಿ ಅಣ್ಣ, ಲಕ್ಷ್ಮಿ ನೋಡಕ್ ಯಾರ್ಯಾರು ಬಂದ್ರಿ ಕೈ ಎತ್ರಿ.
ಏ ಎತ್ರಿ,
ಅಯ್ಯೋ
ನಮ್ಮ ಹೆಣ್ಮಕ್ಳವ್ರ ಎತ್ರಿ.
ಇರ್ಲಿ. ಈ ಮೈಲಾರಿ ನೋಡಕ್ ಕೆಟ್ಟ ಮಂದಿ ಬಂದ್ರಿ ಅಣ್ಣ.
ಹಾ ಸಾಕು ಸಾಕು ಸಾಕು.
ಅವೇ ನೀ ಹಳ್ಳಿ ಊರ್ ಹೋಗಿ ಬಿನ್ನಿ.
ಆಮೇಲೆ ನಾವು ಹೋಗುವಾಗ ಅಕ್ಕ ಅಕ್ಕ ಅಂತ ಹಿಂದೆ ಬರ್ತಿರಲ್ಲ, ಅವಾಗ ನೋಡ್ಕೊಂತೀವಿ, ಅವಾಗ ನೋಡ್ಕೊಂತೀವಿ.
ಯಾರ ಅವ್ರು ಭಾಳ ಶನಿಯಾರಾಗ್ಯಾರಪ್ಪ ಈಗ.
ಏ ಗೊತ್ತಿಲ್ಲ, ಅಲ್ಲೇ ಕಿಟಕಿಗೆ ಸ್ಟಾರ್ಟ್ ಮಾಡ್ಬಿಟ್ಟಾರ ಅಕ್ಕ ಅಕ್ಕ ಅಂತೇಳಿ. ಇವಾಗ ಇವಾಗ
ಅವ್ರ ಏನಂದ್ರ ಗೊತ್ತನ?
ಏನದು
ಅಕ್ಕ ಅಕ್ಕ ಮೈಲಾರಣ್ಣ ಎಲ್ಲದನ ಅಂತ ಕೇಳ್ಯಾರ ಅವ್ರು.
ಅಣ್ಣ? ಅಣ್ಣ ತಮ್ಮಾರು ಊರಗ ಪಿತ್ರ ಪಿಲ್ಯಾರು, ಅಣ್ಣ ತಮ್ಮಾರು ಊರಗ ಉಡಾಳ, ಅಣ್ಣ ತಮ್ಮರು ಊರಗ ಉಡಾಳ, ಅಣ್ಣ ತಮ್ಮರು ಊರಗ ಉಡಾಳ,
ಅಣ್ಣ ನೀವು ಬ್ಯಾತನ ಇಟ್ಟ ಬರ್ಸಿದ್ರೆ ಆಟ ಆಡ್ತಾಳ ಆಕಿ, ಮುಂದೆ ಆಡೋದಿಲ್ಲ.
ನಾ ಹೋಗುವಾಗ ಬಿಜಾಪುರ ಕಾಲೇಜ ಟ್ಯಾಕ್ಸಿ ಹಾಕಿ ಬಂದಿದೆ ನನ್ನ ನೋಡಾಕ. ಹೌದಾ? ನಂಗ ಪ್ರಪೋಸ ಮಾಡಿದ ನೀನು ಬಾರಾಕ, ನಿನ್ನ ಚಿಂತ್ಯಾಗ ನಿದ್ದೆ ಬರಲಿಲ್ಲ ಬೆಳಕ. ಅವ್ವ ಕೇಳಬೇಕ, ಅಪ್ಪನ ಕೇಳಬೇಕ, ಊರ ನಾನು ಈಗ ಮದುವೆಯಾಗಬೇಕ. ನಾ ಊರಿಗ ಸೌಕಾರ, ಸಾಲ ಕೊಡ್ತಾರ, ಹತ್ತ ಇಪ್ಪತ್ತ ಬಡ್ಡಿ ಆದ್ರೂ ರೊಕ್ಕ ಮಾಡಾರ. ಏ, ಊರಿಗ ಸೌಕಾರ, ನಮಗ ಸಾಲ ಕೊಡ್ತಾರ, ಹತ್ತ ಇಪ್ಪತ್ತ ಬಡ್ಡಿ ಆದ್ರೂ ರೊಕ್ಕ ಮಾಡಾರ. ನಮ್ಮ ಪ್ರೀತಿಗೆ ಬರ್ತಾರಿಲ್ಲ ಕಣ್ಣೀರ, ಅರ್ಧ ರಾತ್ರ್ಯಾಗ ಓಡಿ ಹೋಗುದಿಲ್ಲಾರ. ಹೌದಾ? ನಮ್ಮ ಪ್ರೀತಿಗೆ ಬರ್ತಾರಿಲ್ಲ ಕಣ್ಣೀರ, ಅರ್ಧ ರಾತ್ರ್ಯಾಗ ಓಡಿ ಹೋಗುದಿಲ್ಲಾರ. ಅಣ್ಣ ತಮ್ಮರು ಊರಾಗ ಉಡಾಳ ಹುಡುಗರು, ಸಿಕ್ಕಂಗ ಆಟಿಗಳಿಗೆ ಲೈನ ಹೊಡಿಯೋರು. ಅಣ್ಣ ತಮ್ಮರು ಊರಾಗ ಉಡಾಳ ಹುಡುಗರು, ಸಿಕ್ಕಂಗ ಆಟಿಗಳಿಗೆ ಲೈನ ಹೊಡಿಯೋರು. ಹಾ, ಇರ್ಲಿ ಇರ್ಲಿ. ಅದು ಸ್ಪೆಷಲ್ ಆಗಿ ನಿಮ್ಗೋಸ್ಕರನೇ ಬರ್ದಿದ್ರಿ. ಯಾಕಂದ್ರ ಗಂಡ್ ಮಕ್ಳು ಜನಪದ ಹೆಣ್ಮಕ್ಳ ಮ್ಯಾಗ ಬರ್ತಿದ್ರು. ಅದ್ ನಾನು ಸ್ಪೆಷಲ್ ಆಗಿ ಹುಡುಗರ ಮೇಲೆ ಬರ್ತೀನಿ. ಒಂದ್ಸಲ ಜೋರಾಗಿ ಚಪ್ಪಳ ಕೊಡ್ರಿ.
ಕಾಲುಂಗುರಿಲ್ಲ ಕಾಲಾಗ,
ಅದು ಪ್ಯಾಷನ್ ಐತಿ. ಹ್ಮ್
ಕುಂಕುಮಿಲ್ಲ ಹಣಿ ಮ್ಯಾಗ,
ಐತಿ, ಹಚ್ಕೊಂಡಿ ನಾವು.
ತಾಳಿ ಇಲ್ಲ ಕೊಳ್ಳಾಗ ಲಕ್ಷ್ಮೀ, ಅಳತೀದಿಯ ಕಿಂಗ.
ಓ ಹೌದಾ ಮೈಲಾರಿ? ಹಾ,
ಗೆಳತಿ ಅಳತೀದಿಯ ಕಿಂಗ.
ಹೌದಾ? ಹಾ, ತಿಂಡಿಲ್ಲ ಮಾಡ್ಸಪ್ಪ.
ಕಾಲುಂಗುರಿಲ್ಲ ಕಾಲಾಗ, ಕುಂಕುಮಿಲ್ಲ ಹಣಿ ಮ್ಯಾಗ, ತಾಳಿ ಇಲ್ಲ ಕೊಳ್ಳಾಗ, ಗೆಳತಿ ಅಳತೀದಿಯ ಕಿಂಗ. ಓ ಗೆಳತಿ ಅಳತೀದಿಯ ಕಿಂಗ. ಇಟ್ಟಿಟ್ಟ ಬೆಳತನಾಡ ನಾ ಹಾಡ್ತೀನಿ.
ಹೌದಾ ಅಣ್ಣ?
ಹುಡಿಯಕ್ಕೆ ಹಾಕತ್ತಾರ ಹಾಡ.
ಹಾ, ಬುಡಿಯಕ್ಕಿ ಹಾಕತನಕ ಎಲ್ಲಿ ಕೇಳು ಕುಮಾರ, ಬುಡಿಯಕ್ಕಿ ಹಾಕುತನಕ ಎಲ್ಲಿ ಜೋಕುಮಾರ
ಹಾ ಎಲ್ಲಿ
ಜೋಕುಮಾರ
ಎಲ್ಲಿ
ಜೋಕುಮಾರ ಜೋಕುಮಾರ ಜೋಕುಮಾರ.
ಬೆಳತನ ಬಿಟ್ರೆ ಬರೀ ಜೋಕ್ಮಾರ ಅಂತ ಹೇಳಿದ್ನಾಕಿ ಮತ್ತೆ.
ಹೌದಿಲ್ಲ, ಹಾಡ ಹಂಗೆ ಐತಿ, ಮತ್ತೆ ಜೋಕುಮಾರನೇ ಅಂತೀವಿ.
ಹ್ಮ್ ಕಬರೆಗೆಟ್ಟ ಹಾಡ ಬ್ಯಾಡ, ಊರ ಬಿಟ್ಟ ಹೋಗ ಬ್ಯಾಡ. ಕಬರೆಗೆಟ್ಟ ಹಾಡ ಬ್ಯಾಡ, ಊರ ಬಿಟ್ಟ ಹೋಗ ಬ್ಯಾಡ. ಮುಗದ ಮ್ಯಾಲ ಮುಗದ ಮ್ಯಾಲ ಮುಗದ ಮ್ಯಾಲ ಲಕ್ಷ್ಮೀ ನಿನ್ನ ರೊಕ್ಕ ಕೊಟ್ಟ ಕಳಸತಾರ.
ಹೌದು.
ಮುಗದ ಮ್ಯಾಲ ಲಕ್ಷ್ಮೀ ನಿನ್ನ ರೊಕ್ಕ ಕೊಟ್ಟ ಕಳಸತಾರ.
ಯಾರ್ಯಾರ ಬರತೀರೋ?
ಕೊಂದ್ರೋಗಲ್ಲಿ
ಯಾಕ ಯಾಕ? ಹಾ,
ಯಾರ ಯಾರ್ಯಾರು ಬರ್ತಾರತ್ತ?
ಹೌದು, ಮತ್ತ ಯಾರ ಬರ್ತೀರಿ?
ಅವಿ
ಹಾ,
ಯಾರ್ಯಾರು ಬರ್ತಿರತ್ತ? ಅವಸರ ಮಾಡಿ ಹೋಗಕ್ ಎಲ್ಲಿ ಬಾಗ್ಲಾರ ಇಲ್ಲ, ಒಂದೈತೆ ಬಾಗ್ಲ ಅದಕ್ಕ.
ಏ ಅದು ಕವನ ಐತ್ರಿ, ಕವನ ನಿಮ್ಗೋಸ್ಕರ ಸ್ಪೆಷಲ್ ಆಗಿ ಬರ್ತೀನ್ರಿ. ಹಾಡಂತ ಹೇಳ್ರಿ ಹುಡುಗ್ರೆ, ಹಾಡಂತ ಹೇಳ್ರಿ. ಹಾ, ಯಾರ್ಯಾರ ಬರತೀರೋ?
ಎಲ್ಲಿಗೆ?
ಏ ಅದು ಕವನ ಐತಿ, ಕವನ ಕವನ ಕವನ. ಹಾ, ಮುಂದಿನ ಕೇಳ. ಯಾರ್ಯಾರ ಬರತೀರೋ ನೀವು, ಯಾರ್ಯಾರ ಹೋಗ್ತೀರೋ? ಯಾರ್ಯಾರ ಬರತೀರೋ ನೀವು, ಯಾರ್ಯಾರ ಹೋಗ್ತೀರೋ?
ಅಣ್ಣ ತಡಿವ, ಹೆಂಗೆ ಹೇಳ್ತಾರ ಹಂಗ ಬಾರಿಸ್ತೀನಿ.
ಆ ನಮ್ಮ ಅಪ್ಪನ ಕೈಯಾಗ ಸಿಕ್ಕಾರ ಓಡಾಡಿ ಹೋಗ್ತೀರೋ? ನಮ್ಮ ಅಪ್ಪನ ಕೈಯಾಗ ಸಿಕ್ಕಾರ ಓಡಾಡಿ ಹೋಗ್ತೀರೋ?
ಹಾ ಹಾ, ಏನು ಕಡತೋ ನಿಂದ?
ಬೆಣ್ಣಿ ಹಂಗ ಇರತೀರೋ, ಆ ಬೆಣ್ಣಿ ಹಂಗ ಮಾತ ಹೇಳತೀರೋ? ಬೆಣ್ಣಿ ಹಂಗ ಇರತೀರೋ, ಆ ಬೆಣ್ಣಿ ಹಂಗ ಮಾತ ಹೇಳತೀರೋ? ಆ ಇದು ಸ್ಪೆಷಲ್ ಐತಿ.
ನಾ ಹೇಳಿದ್ ಬಾರಿಸ್ಬೇಡ
ಹುಡುಗ್ಯಾರ ಹಿಡಿದು ಆಟಿಗಳ ತನಕ ಮೇಂಟೈನ್ ಮಾಡ್ತೀರೋ? ಹುಡುಗ್ಯಾರ ಹಿಡಿದು ಆಟಿಗಳ ತನಕ ಮೇಂಟೈನ್ ಮಾಡ್ತೀರೋ? ಹುಡುಗ್ಯಾರ ಹಿಡಿದು ಆಟಿಗಳ ತನಕ ಮೇಂಟೈನ್ ಮಾಡ್ತೀರೋ? ಸಾಕು ಸಾಕು.
ಇಲ್ವಾ? ಆ ಲಾಸ್ಟ್ ಲೈನ್ ಅರ್ಥ ಹೇಳ.
ಏ ಅದು ನಿಮ್ ಬಾಯ್ ಕಡೆ ಬೈತೀನಿ ಅದ್ರೊಳಗೆ. ಹಾ, ಹುಡುಗ್ಯಾರ ಹಿಡಿದು ಆಟಿಗಳ ತನಕ ಮೇಂಟೈನ್ ಮಾಡ್ತೀರೋ?
ಹಾ ಅವಿ, ಇಡೀ ಊರಿಗೆ ವಜ್ಜಾಗಿ, ಮನಿಗೆ ಬ್ಯಾಸರಾಗಿ, ಸಾಲಿಗೆ ಹೊತ್ತಾಳಾಗಿ, ಜೀವಕ್ಕೆ ಜೀವ ಅಂತ ಲವ್ ಮಾಡಿದ ಹುಡುಗ್ಯಾರ ನೀವು ನಮ್ಮ ಹುಡುಗರು ಕೂಡ ನಿಯತ್ತಾಗಿದ್ದಿದ್ರೆ ನಾವ್ ಯಾಕೆ ಆಂಟಿಗೆ ಲೈನ್ ಹೊಡಿತಿದ್ವಿ?
ಹಾ ಹಾ ಓಯ್ ಓಯ್, ನಾವು ನಿಯತ್ತಾಗೆ ಇರ್ತೀವಿ. ನಿಯತ್ತಾಗಿ ಇದಕ್ಕೆ ನಮ್ಮ ಹೆಣ್ಮಕ್ಳು ಮಾಡ್ಕೊಳಕತ್ತಾರ ನಿಮ್ಮ ಸಂಬಂಧ ಗೊತ್ತೈತಿ.
ಅವೇ ನನ್ನ ರೊಚ್ಚಿಗೆ ಬಸಬೇಡ.
ಏನ್ ಟೆನ್ಷನ್ ತಗೋಬೇಡ್ರಿ, ನಮ್ಮ ಹೂ ನಿಮ್ ಪರವಾಗಿ ನಾ ಅದೀನಿ.
ಅಲ್ಲ, ನೀವು ಹೂಣಗರಾಗ ಹೋಳಿಗೆರೆ ಆಗ
ಹಾ
ಅನ್ನಾರಿಗೆ ಗೊತ್ತೈತಿ, ರೊಚ್ಚಿಗೆ ಎದ್ರ ಭಾಳ ಸುಮಾರು. ನಾ ಬ್ಯಾಡ ಕುಂದ್ರ ನಡಿ.
ಅಲ್ಲ, ನಾ ಹೇಳಿದ್ ಕರೆಕ್ಟ್ ಐತಿಲ್ಲ? ಹುಡುಗಿಯರ್ ಹಿಡಿದು ಆಂಟಿಗಳು ತನಕ ಮೇಂಟೈನ್ ಮಾಡ್ತೀರ್ರಿ. ಒಬ್ರ ಇಬ್ರ ಶ್ರೀಕೃಷ್ಣ ಪರಮಾತ್ಮ ಇದ್ದಂಗ ನೀವು ಹುಡುಗರು.
ಏನ ನಿನ್ನ ಪ್ಯಾಂಟ, ಏನ ನಿನ್ನ ಶರ್ಟ?
ಅದು ಫ್ಯಾಷನ್ ಐತಿ, ಅದೇನೋ ನಮ್ಗೋಸ್ಕರ ಹಾಡಾಡ್ದಿಲ್ಲ.
ಆ ಸರ ಫರೀಡ್ ಸರ್ ಇವ್ರಿಗಂತ ಒಂದು ಹಾಡು ಹಾಡಿದಾರೆ ಸರ್.
ಹೌದು ಹೌದು. ಹ್ಮ್
ಕನ್ನಡದ ನಾಡಿನಲ್ಲಿ ಹುಟ್ಟಿ ಬಂದ ನಾರಿ, ಹುಟ್ಟು ನೋಡ ಸುಪ್ರಸಿದ್ಧ ಇಲಕಲದಡಿ ಸೀರಿ. ಕನ್ನಡದ ನಾಡಿನಲ್ಲಿ ಹುಟ್ಟಿ ಬಂದ ನಾರಿ, ಹುಟ್ಟು ನೋಡ ಸುಪ್ರಸಿದ್ಧ ಇಲಕಲದಡಿ ಸೀರಿ. ಮೂಗು ಬಟ್ಟು ಕುಂಕುಂಬಟ್ಟು ಇಟ್ಟು ನೋಡ ಮಾರಿ, ಮೂಗು ಬಟ್ಟು ಕುಂಕುಂಬಟ್ಟು ಇಟ್ಟು ನೋಡ ಮಾರಿ. ಸಾಸ್ವಿ ಅಂತ ಸರದ ನಿನಗ ಬಿಡ್ತಾರಲ್ಲ ದಾರಿ. ಹುಚ್ಚರಂಗ ಹುಡುಗಿ ಫ್ಯಾಷನ್ ಅರ್ಬಿ ಯಾತಕ, ಹುಚ್ಚರಂಗ ಹುಡುಗಿ ಫ್ಯಾಷನ್ ಅರ್ಬಿ ಯಾತಕ, ಮೆಚ್ಚಿಕೊಂಡ ಮಲ್ಲ ಹುಡುಗರ ಹುಚ್ಚ ಹಿಡಸಾಕ, ಹುಚ್ಚರಂಗ ಹುಡುಗಿ ಫ್ಯಾಷನ್ ಅರ್ಬಿ ಯಾತಕ.
ಯಾಕಂದ್ರ ಈಗಿನ ಫ್ಯಾಷನ್ ಐತಿ, ಈಗಿನ ಟ್ರೆಂಡ್ ಐತಿ.
ಅವೇ ಹಿಂದಕಿನ ಕಾಲದಾಗ ತಾಯಂದ್ರ ಸೀರೆ ಉಟ್ಕೊಂಡು ತಲೆ ತುಂಬ ಕುಂಕುಮ ಹಚ್ಕೊಂಡು ತಲೆ ಮ್ಯಾಗ ಸೆರಗ್ ಹಾಕೊಂಡು ಓಣಿ ಹಿಡಿದು ಬಂದ್ರ ಅಂದ್ರ ಮಹಾಸಾಧ್ವಿ ಶಿವಶರಣಿ ಬಂದಳೆ ಸರಿ ಅಂತಿದ್ರು.
ಹಾ ಹೌದು. ಈಗ ಈಗ
ಈಗ ಮೊದಲೆಲ್ಲ ನಾಗರ ಹಾವಿನಂತ ಜಡಿಗೆ ಮಲ್ಲಿಗೆ ಹೂವ ಮುಡ್ಕೊಂಡ್ ಬಂದ್ರ ಬೆಂಕಿ ಬಿರುಗಾಳಿ.
ನಮ್ದು ಐತಿ.
ಈಗ ನೋಡು ಅವನು ಜಡಿ ಅನ್ನೋ ಕೋತಾಂಬರಿ ಶಿವಡ್ ಆಗ್ಯಾವ.
ಏ ಇಲ್ಲ, ಐದೈದು ಸಾವಿರ ರೂಪಾಯಿ ಬ್ರ್ಯಾಂಡ್ ಮೇಂಟೈನ್ ಶಾಂಪೂ ಶಾಂಪೂ ಹಾಕ್ತೀವಿ ನಾವು.
ಅವೇ ಭೂಮಿ ಮ್ಯಾಗ ಎರಡ ಬ್ರ್ಯಾಂಡ್,
ಯಾವುದು
ಯಾ ಹೀರೋಯಿನ್ ಇಲ್ಲ, ಯಾ ಹೀರೋಯಿನ್ ಇಲ್ಲ. ಮತ್ತ ಆ ಬ್ರ್ಯಾಂಡಿನ ಮುಂದೆ ಎಲ್ಲ ಜೀರೋನ.
ಅದು? ಯಾವುದು?
ಮಳೆ ಆಗುತ್ತಾ ಇಲ್ಲ ಗೊತ್ತಿಲ್ಲ, ಬೆಳೆ ಬರುತ್ತಾ ಇಲ್ಲ ಗೊತ್ತಿಲ್ಲ, ಬೆಳೆದಂತ ಬೆಳೆಗೆ ಬೆಲೆ ಸಿಗುತ್ತಾ ಇಲ್ಲ ಗೊತ್ತಿಲ್ಲ. ಹಗಲು ಯಾವ್ದ ರಾತ್ರಿ ಯಾವ್ದ ನಿದ್ದಿಗಟ್ಟ ಬನ್ನಿ ಹೊಲ್ದಾಗ ನಿಂತ ನೀರು ಹಾಸಿ ಭೂಮಿನ ನನ್ನ ದೈವ, ಭೂಮಿನ ನನ್ನ ಜೀವ, ಭೂಮಿನ ನನ್ನ ತಾಯಿ ಅಂತ ಹಗಲಿರುಳು ಉತ್ತಿ ಬೆತ್ತಿ ಬೆಳಿತಾನಲ್ಲ ನಮ್ಮ ರೈತ. ದೇಶಕ್ಕೆ ಇಡರಿ ದೇಶಕ್ಕೆ ದುಡದನ್ನ ಹಾಕ್ತಾನಲ್ಲ ನಮ್ಮ ನಿಜವಾದ ರೈತ.
ಹಾ
ಅದು ಈ ಭೂಮಿ ಮ್ಯಾಗ ಒಂದೇ ಬ್ರ್ಯಾಂಡ್ ನಮ್ಮ. ಏನು ಎರಡನೇ ಬ್ರ್ಯಾಂಡ್ ಗೊತ್ತೇನ?
ಯಾವುದು?
ಹಗಲಿ ರಾತ್ರಿ ಗಾಳಿ ಮಳಿ ತಾಯಿ ತಂದಿ ಬಂಧು ಬಳಗ ಹೆಂಡತಿ ಮಕ್ಕಳು ಎಲ್ಲರನ್ನೂ ಬಿಟ್ಟು ಗಡಿ ಒಳಗ ಜೀವಕ್ಕೆ ಜೀವ ಒತ್ತಿ ಇಟ್ಟು ಹಗಲು ರಾತ್ರಿ ಹೋರಾಡಿ ಗಡಿ ಕಾಯ್ತಾರಲ್ಲ ನಮ್ಮ ವೀರ ಯೋಧರು, ಅವರು ನಿಜವಾದ ಎರಡನೇ ಬ್ರ್ಯಾಂಡ್ ಭೂಮಿ ಮ್ಯಾಗ.
ಹಾ
ಮಾಕ ನೋಡು
ಅಯ್ಯಯ್ಯೋ, ನಾವೇ ಬ್ರ್ಯಾಂಡ್ ಅನ್ಕೊಂಡಿದ್ವಿ. ಆದ್ರೂ ನಾವು ನೌಕರಿದವ್ರಿಗೆ ಮದ್ವೆ ಆಗ್ತೀವಪ್ಪ, ನಾವು ರೈತರಿಗೆ ಮದ್ವೆ ಆಗಂಗಿಲ್ಲ ನಾವು.
ಸರ್. ಈಕೆ ಪಾಳೆ ಹಚ್ಚಿದ್ರೆ ಬೆಳತನ ಯಾರಿಗೆ ಬಿಡೋದು.
ಯಾಕಂದ್ರ ನಮ್ ಗಂಡಗ ಎರಡೆರಡು ಲಕ್ಷ ರೂಪಾಯಿ ಪಗಾರ ಇರ್ಬೇಕು.
ಏಯ್, ನಿನ್ನ ಗಂಡಿಗೆ ಎರಡು ಲಕ್ಷ ಇದ್ರ ನಮ್ಮ ಮಗ್ಳ ಮನೆಗೆ ಮೂರು ಲಕ್ಷ ಇಕ್ಬೇಕು ಅಂದ್ರ
ಯಾಕ? ಏ ಅದು ಜಾಬ್ ಜಾಬ್ ಅದು ಡಾಕ್ಟರ್ ಇಂಜಿನಿಯರಿಂಗ್ ಮದ್ವೆ ಆಗ್ತೀವಿ ನಾವು.
ಬಾಯ್ ಬಾಯ್ ಸರ್, ಎರಡು ನಿಮಿಷ ಟೈಮ್ ಕೊಡ್ರಿ, ಭಾಳ ಮಾತಾಡತ್ತಲ್ಲ, ನಾನು ಭಾಳ ದಿವಸ ಮಾತಾಡಿಲ್ಲ.
ಹಾ ಹೌದು,
ನಿನ್ನ ಗಂಡಿಗೆ ಎಷ್ಟೈತ್ ಪಗಾರ?
ಎರಡು ಲಕ್ಷ ಎರಡು ಲಕ್ಷ.
ತಿಂಗಳಾದ್ರೆ ಏನ್ ತಿಂತ್ರಿ ಹೊಟ್ಟಿಗೆ?
ಅನ್ನ ಸಾಂಬಾರ ಎಗ್ ರೈಸ್.
ಅನ್ನ ಸಾಂಬಾರ ತಿನ್ನ, ಎಗ್ ರೈಸರ ತಿನ್ನ, ಅನ್ನ ಎಲ್ಲಿಂದ ಬಂತು?
ಏ ರೈತ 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 ಬೆಳಿಬೇಕು, ರೈತ ಬೆಳಿತಾರ ಹೊಲ್ದಾಗ.
ಮತ್ತ ಲಗ್ನ ಆಗಾಕ ರೈತ ಬ್ಯಾಡ ಅಂದಿಂದ, ಲಗ್ನ ಆಗಾಕ ರೈತನ ಮಗ ಬ್ಯಾಡ ಅಂದಿಂದ, ರೈತ ಬೆಳೆದಿರ್ತಕ್ಕಂಥ ಅನ್ನ ಯಾಕೆ ಉಣ್ಬೇಕು ಕಾಕ ಇವ್ರು? ಹೌದಿಲ್ಲ? ಮತ್ತ ಅವೇ ನಿನ್ನ ಗಂಡಗೆ ಎರಡು ಲಕ್ಷ ಅಲ್ಲ ಐದು ಲಕ್ಷ ಪಗಾರ ಇರ್ಬೋದು, ಮನೆ ತುಂಬ ಬಂಗಾರ ಇರ್ಬೋದು, ಒಡವೆ ವೈರುವೆ ಇರ್ಬೋದು, ಆದ್ರ ಮೂರು ಹೊತ್ತು ನೀವು ತಿಂದು ಬದುಕುದು ನಮ್ಮ ರೈತರ ಹಗಲಿ ರಾತ್ರಿ ಬಿಸಿಲಾಗ ಬೆಳೆದಂತ ಬೆಳೆದಿರ್ತಕ್ಕಂಥ ಅನ್ನನ ತಿಂದು ಬದುಕ್ತಿರಿ ವಿನಃ ರೊಕ್ಕ ತಿಂದು ಬದುಕಕ್ಕೆ ಯಾವ ಮಕ್ಕಳಿಗೂ ಆಗಂಗಿಲ್ಲ ಭೂಮಿ ಮ್ಯಾಗ.
ಓ ಹಾ ಹೌದು ಹೌದು. ಅಲ್ಲ ಎಕ್ಸ್ಕ್ಯೂಸ್ ಮೀ, ನಾವು ಸದಿ ತೆಗ್ದೀವಮ್ಮ ಹೊಲದಾಗ ಸದಿ.
ಯಾವಲ್ಲ
ಇಲ್ಲಿ ಯಾವ ಹೊಲ ಬೆಳಿತೀರಿ? ಕಾಪ ಕಾಪ ಕಬ್ಬಿನ ಹೊಲ ಸದಿ ತೆಗ್ದೀವಿ ನಾವು.
ಕಬ್ಬಿನ ಹೊಲ್ದಾಗ ನೀ ಶದಿ ಒಳಗೋಯ್ ತೆಗೆದು ಬಂದಿಯಾ?
ಹೌದು ಹೌದು, ಸದಿ ಸದಿ ಹುಳಿ ಕಿತ್ತದು.
I can't believe this. ತಡಿ, ಒಂದು ವರ್ಷಕ್ಕೆ ನಮ್ಮ ಗೋಕಾಕ್ ತಾಲೂಕಿನ ಮಂದಿ ಎಷ್ಟು ಬೆಳೆ ಬೆಳೀತಾರ?
ಹ್ಮ್ ಏ ಕೈಸನೆ ಬೈಸನೆ ಮಾಡ್ರಿ, ಪಟ್ಟ ತಿಳ್ಕೊಂಡ್ಬಿಡ್ತೀನಿ. ಎರಡು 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 ನನ್ನ ಮಾಡಿ ಹೇಳೋಣ, ಎರಡು ಎರಡು.
ಏಯ್ ಯಾವ್ಯಾವ
ಯಾವ ಒಂದು ಕಬ್ಬ ಒಂದು ತೊಗರಿ ಹೊಲ, ಹೌದಲ್ಲ? ಹ್ಮ್ ಒಂದು ಕಬ್ಬ ಒಂದು ತೊಗರಿ ಹೊಲ, ತೊಗರಿ ಹೊಲ
ತೊಗರಿ ಹೊಲ? ಇದು ವಿಚಿತ್ರ ಆತ.
ಬೆಳಗಿಲ್ಲನ?
ಅವೇ ತೊಗರಿ ಬೆಳೆ ಎಷ್ಟು ತಿಂಗಳಿಗೆ ಬರ್ತದ ಗೊತ್ತ ನೀ?
ಎಷ್ಟು ಅಣ್ಣ ಏನ್ ಬೆಳಿತಿ ಹೇಳಪ್ಪ?
ಅಲ್ಲಿ ನಿಮ್ಮ ಅಣ್ಣನ್ ಕೇಳ.
ಅಣ್ಣ
ಏಯ್ ನಿಮ್ಮ ಮಾಮ ಅಂದಿದ್ರೆ ಎದ್ ನಿಂತ ಎದ್ದಿದ್ದವ, ನೀ ಅಣ್ಣ ಅಂದಿ ಅಲ್ಲಿಗೆ ಸೂಟ್ ಔಟ್ ಆಗ.
ನನ್ನ ಸಪೋರ್ಟಾಗಿವ್ರು ಅವಾಗ ಕೈಸನೆ ಬೈಸೆ ಹಿಂಗ ಹಿಂಗಮ್ಮ ಹಿಂಗಮ್ಮ ಮಾಡೋ ನಾ ತಿಳ್ಕೊಂಡ್ಬಿಡ್ತೀನಿ.
ಓಕೆ, thank you. ಬರ್ಲಿ ಜೋರ ಚಪ್ಪಾಳೆ ಅಂತ ಹೇಳ್ತಾ ಮತ್ ನಾವೇನೇ ಮಾಡಿದ್ರು ತಮಾಷೆಗಾಗಿ. Thank you.
Okay, ಬರ್ಲಿ ಜೋರ ಚಪ್ಪಳ ಬರ್ಲಿ ಸ್ನೇಹಿತರೆ ನಮ್ಮ ಮೈಲಾರಿ ಹಾಗೂ ಲಕ್ಷ್ಮಿ ಅವರಿಗೆ ಅಂತ ಹೇಳ್ತಾ ಈಗ ಮತ್ತೊಂದು ವಿಶೇಷವಾದಂತಹ ಮತ್ತೊಂದು ಡ್ಯಾನ್ಸ್ ನೊಂದಿಗೆ ಕಾರ್ಯಕ್ರಮ ಮತ್ತೆ ಮುಂದುವರಿಸ್ತಾ ಇದ್ವಿ. ನೋಡೋಣ, ನಮ್ಮ ತಂಡದ ನೃತ್ಯಗಾರ್ತಿ ಕಲ್ಯಾಣಿ ಅವರಿಂದ ಒಂದು ವಿಶೇಷವಾದಂತಹ ಮತ್ತೊಂದು ಗೀತೆಗೆ ನೃತ್ಯವನ್ನು ಕರ್ಕೊಂಡು ಬರ್ತಾ ಇದ್ವಿ. ಇದು ಗ್ರಾಮದೇವಿಯ ಒಂದು ಜಾತ್ರಾ ಮಹೋತ್ಸವದ ಅಂಗವಾಗಿ ಹಮ್ಮಿಕೊಂಡಿರ್ತಕ್ಕಂಥ ಕಾರ್ಯಕ್ರಮ ಅಂತ ಹೇಳ್ತಾ ಲೈಟ್ಸ್ ಔಟ್ ನೋಡೋಣ, ಒಂದು ವಿಶೇಷವಾದಂತಹ ಒಂದು ಡ್ಯಾನ್ಸ್ ನೊಂದಿಗೆ ಮತ್ತೆ ಕಾರ್ಯಕ್ರಮ ಮುಂದುವರಿಸ್ತಾ ಇದೀವಿ. ನಮ್ಮ ತಂಡದ ನೃತ್ಯ.